ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ವೀರಲೋಕ ಬುಕ್ಸ್ ವಿನೂತನ ಪ್ರಯೋಗ, ಸ್ವಯಂ ಕೃಷಿ ಯೋಜನೆ ಈಗ ಬೀದರ್ನಲ್ಲಿ ಪ್ರಾರಂಭ. ಚಿಂಚೋಳಿ ತಾಲೂಕಿನಲ್ಲಿ ಬೃಹತ್ ಉಚಿತ ಆರೋಗ್ಯ ಶಿಬಿರ. ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗಾಗಿ ಕಟ್ಟಿದ್ದ ಉಪಹಾರ ಕೊಠಡಿ ದುರವಸ್ಥೆ. ಕ್ಷೇತ್ರದ ಅಭಿವೃದ್ಧಿಯ ಮೊದಲ ಗುರಿ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ. ಸುದ್ದಿಯ ವಿವರಗಳು. ಕನ್ನಡ ಪುಸ್ತಕಗಳು ಓದುಗರಿರುವ ಜಾಗದಲ್ಲಿಯೇ ದೊರಕುವಂತಾಗಬೇಕು ಎಂಬ ನಿಟ್ಟಿನಲ್ಲಿ ವೀರಕಪುತ್ರ ಶ್ರೀನಿವಾಸ್ ಅವರು ವೀರಲೋಕ ಬುಕ್ಸ್ ಮೂಲಕ ಕಳೆದ ಒಂದೂವರೆ ವರ್ಷದಿಂದ ರಾಜ್ಯಾದ್ಯಂತ ಬಹಳ ಕ್ರಿಯಾಶೀಲವಾಗಿ ಮತ್ತು ವಿಭಿನ್ನವಾಗಿ ಪುಸ್ತಕದ ಕುರಿತು ಹಲವಾರು ಕಾರ್ಯಕ್ರಮಗಳನ್ನ ಆಯೋಜಿಸುತ್ತಿದ್ದಾರೆ. ಖ್ಯಾತ ನಟ ರಮೇಶ್ ಅರವಿಂದ್ ಅವರನ್ನ ವೀರಲೋಕದ ರಾಯಭಾರಿಯನ್ನಾಗಿಸಿ ಬಹಳ ಅರ್ಥಪೂರ್ಣವಾಗಿ ಪುಸ್ತಕಗಳ ಬಿಡುಗಡೆ, ಮರು ಬಿಡುಗಡೆ, ರಾಜ್ಯಾದ್ಯಂತ ಕಥಾ ಕಮ್ಮಟಗಳ ಆಯೋಜನೆ, ಹೊಸ ವರ್ಷದಂದು ಪುಸ್ತಕ ರಾತ್ರಿ ಮೂಲಕ ಸ್ವಾಗತ, ಹೊಸ ಲೇಖಕರಿಗೆ ಅವಕಾಶ ಒದಗಿಸುವುದರ ಮೂಲಕ ಸಾಹಿತ್ಯಾಸಕ್ತರ ಮತ್ತು ಪುಸ್ತಕ ಪ್ರೇಮಿಗಳಿಗೆ ಹತ್ತಿರವಾಗುತ್ತದೆ ವೀರಲೋಕ ಬುಕ್ಸ್. ಈ ಹಿಂದೆ ಬೀದರ್ನಲ್ಲಿ ವೀರಲೋಕ ಪ್ರಕಾಶನದ ಹತ್ತು ಪುಸ್ತಕಗಳ ಮರು ಬಿಡುಗಡೆ ಮತ್ತು ಎರಡು ದಿನಗಳ ಕಥಾ ಕಮ್ಮಟ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಇದೀಗ ಕನ್ನಡ ಪುಸ್ತಕಗಳ ಪ್ರದರ್ಶನ ಹಾಗೂ ಮಾರಾಟದ ಯೋಜನೆಯಾದ ಸ್ವಯಂ ಕೃಷಿ ಯೋಜನೆ ಕೂಡ ಬೀದರ್ನಲ್ಲಿ ಪ್ರಾರಂಭಿಸಲಾಗಿದೆ ಎಂದು ಮಾತೃಭೂಮಿ ಸೇವಾ ಪ್ರತಿಷ್ಠಾನದ ಗುರುನಾಥ್ ರಾಜಗಿರ ಹೇಳಿದರು. ಪ್ರತಿ ಭಾನುವಾರದಂದು ಜನರು ಹೆಚ್ಚಾಗಿ ಸೇರುವ ಹೋಟೆಲ್, ಉದ್ಯಾನವನ, ಸಿನಿಮಾ ಥಿಯೇಟರ್, ಪ್ರವಾಸಿ ತಾಣಗಳಂತಹ ಸ್ಥಳಗಳಲ್ಲಿ ಕನ್ನಡ ಪುಸ್ತಕಗಳ ಪ್ರದರ್ಶನ ಹಾಗೂ ಮಾರಾಟ ಮಾಡಬೇಕೆಂಬ ಸದುದ್ದೇಶದಿಂದ ಬೆಂಗಳೂರಿನಲ್ಲಿ ನೂರು ಕಡೆ ಸ್ವಯಂ ಕೃಷಿ ಯೋಜನೆ ಪ್ರಾರಂಭಗೊಂಡಿದ್ದು, ಜನರಿಂದ ಉತ್ತಮ ಸ್ಪಂದನೆ ದೊರೆಯುತ್ತಿದ್ದು, ಈ ಯೋಜನೆಯನ್ನು ರಾಜ್ಯಾದ್ಯಂತ ವಿಸ್ತರಿಸಲಾಗುವುದು ಎಂದು ವೀರಕಪುತ್ರ ಶ್ರೀನಿವಾಸ್ ಅವರು ಹೇಳಿದರು. ಇದರ ಭಾಗವಾಗಿ ಗಡಿ ಜಿಲ್ಲೆ ಬೀದರ್ನಲ್ಲಿಯೂ ಕೂಡ ಕನ್ನಡಿಗರಿರುವ ಕಡೆಯ ಕನ್ನಡ ಪುಸ್ತಕಗಳನ್ನು ತಲುಪಿಸುವ ಸ್ವಯಂ ಕೃಷಿ ಯೋಜನೆ ಚಾಲನೆಗೊಂಡಿದ್ದು, ಮೊದಲ ಭಾನುವಾರ ಬೀದರ್ ನಗರದ B V B college, Karnataka pharmacy college, Barishahi garden, Shivanagar footpath, ಹೊಸ ಬಸ್ ನಿಲ್ದಾಣಗಳಲ್ಲಿ ವೀರಲೋಕದ ಬುಕ್ ಸ್ಟ್ಯಾಂಡ್ಗಳಲ್ಲಿ ಪುಸ್ತಕ ಪ್ರದರ್ಶನ ಹಾಗೂ ಮಾರಾಟ ಜರುಗಿದ್ದು, ಜನರಿಂದ ಉತ್ತಮ ಪ್ರತಿಕ್ರಿಯೆ ದೊರಕುತ್ತಿದ್ದು, ಇದನ್ನು ಪ್ರತಿ ಭಾನುವಾರದಂದು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಮುಂದುವರಿಸಿಕೊಂಡು ಹೋಗಲಾಗುವುದು.
ವೀರಲೋಕ ಪುಸ್ತಕದ ಸ್ಟ್ಯಾಂಡ್ ಇಟ್ಟು ಕನ್ನಡ ಪುಸ್ತಕಗಳ ಪ್ರದರ್ಶನ ಹಾಗೂ ಮಾರಾಟ ಮಾಡುವ ಕನ್ನಡ ಅಭಿಮಾನಿಗೆ ವೀರಲೋಕದಿಂದ ಏಳ್ನೂರ ಐವತ್ತು ಸಂದಾಯವಾಗುತ್ತದೆ. ತಿಂಗಳಲ್ಲಿ ನಾಲ್ಕೂವರೆ ಕೆಲಸ ಮಾಡಿದರೆ ಮೂರು ಸಾವಿರ ಹಣ ಸಿಗುತ್ತದೆ. ಆದುದರಿಂದ ಇದಕ್ಕೆ ಸ್ವಯಂ ಕೃಷಿ ಅಂತ ಹೆಸರಿಟ್ಟಿದ್ದು, ಕೇವಲ ಬೆಂಗಳೂರಿನಲ್ಲಿ ನಡೆಯುತ್ತಿದ್ದ ಈ ಯೋಜನೆಯನ್ನು ಬೀದರ್ನಲ್ಲೂ ಕೂಡ ಪ್ರಾರಂಭಿಸಲಾಗಿದ್ದು, ಸಾಹಿತ್ಯ ಹಸ್ತಕರು, ಪುಸ್ತಕ ಪ್ರೇಮಿಗಳು ಕನ್ನಡ ಪುಸ್ತಕವನ್ನು ಖರೀದಿಸಿ ಓದಬೇಕು ಎಂದು ಗುರುನಾಥ್ ರಾಜಗಿರ್ ಅವರು ಮನವಿ ಮಾಡಿದರು. ಬೀದರ್ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಚಿಂಚೋಳಿ ತಾಲೂಕಿನಲ್ಲಿ ಲೋಕಸಭೆ ಸದಸ್ಯರು ಮತ್ತು ಕೇಂದ್ರ ಸಚಿವರಾದ ಭಗವಂತ್ ಖೂಬಾ ಅವರ ನೇತೃತ್ವದಲ್ಲಿ ಬೃಹತ್ ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಯಿತು. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿವಿಧ ಆರೋಗ್ಯ ಸಂಸ್ಥೆಗಳ ಹಿರಿಯ ವೈದ್ಯಾಧಿಕಾರಿಗಳು ಭಾಗವಹಿಸಿದರು ಮತ್ತು ಈ ಶಿಬಿರದಲ್ಲಿ ಭಾಗವಹಿಸಿದ ಎಲ್ಲ ರೋಗಿಗಳಿಗೆ ಉಚಿತವಾದ ಔಷಧಿಗಳು ನೀಡಲಾಯಿತು. ಇದರಿಂದ ಅನೇಕ ಗ್ರಾಮೀಣ ಭಾಗದ ಬಡ ರೋಗಿಗಳಿಗೆ ಉಪಯೋಗವಾಗಿದ್ದು, ಜನರು ಉಚಿತ ಆರೋಗ್ಯ ಶಿಬಿರಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರಗಳು ಒಂದಿಲ್ಲ ಒಂದು ಯೋಜನೆಗಳನ್ನು ಕೊಟ್ಟಿರುವ ಸಹ ಅದು ಅನುಷ್ಠಾನಕ್ಕೆ ತರುವಲ್ಲಿ ವಿಫಲ ಆಗುತ್ತಿರುವುದು ದುರ್ದೈವ. ಆದಷ್ಟು ರೋಗಿಗಳು ಬಡವರು ಇರುತ್ತಾರೆ. ಒಂದು ಹೊತ್ತು ಊಟಕ್ಕೂ ಪರದಾಡುತ್ತವ ಸ್ಥಿತಿ ನಿರ್ಮಾಣವಾಗಿರುತ್ತದೆ. ಅಂಥದ್ರಲ್ಲೇ ಬಿರು ಬೇಸಿಗೆ ಕೂಡ ಆವರಿಸಿದ್ದು ತುತ್ತು ಅನ್ನಕ್ಕೂ ಪರದಾಡುವ ಸ್ಥಿತಿ ಇದೆ. ರಾಯ್ಬಾಗ್ ಸಾರ್ವಜನಿಕ ಆಸ್ಪತ್ರೆಯ ಉಪಹಾರ ಕೊಠಡಿ ನಿರ್ಮಾಣ ಆಗಿ ಐದು ವರ್ಷಗಳೇ ಕಳೆದರೂ ಉದ್ಘಾಟನೆ ಭಾಗ್ಯ ಇಲ್ಲ. ಕಟ್ಟಡ ಸಂಪೂರ್ಣ ಹದಗೆಟ್ಟಿದ್ದು ಅನೈತಿಕ ಚಟುವಟಿಕೆಗಳಿಗೆ ಕಾರಣವಾಗಿದೆ. ಎಲ್ಲಿ ನೋಡಿದರೂ ಸಂಪೂರ್ಣವಾಗಿ ಕಟ್ಟಡ ದುರಸ್ತಿಗೆ ಬಂದು ನಿಂತಿದೆ. ಹಾಗಾದರೆ ಈ ಕಟ್ಟಡಕ್ಕೆ ನಿರ್ಲಕ್ಷ್ಯ ಮಾಡುತ್ತಿರುವುದು ಯಾಕೆ? ಸಾರ್ವಜನಿಕರ ಉಪಹಾರ ಕೊಠಡಿ ನಿರ್ಮಾಣ ಯಾಕೆ ಮಾಡಿದರು? ಅದು ಕಾರ್ಯನಿರ್ವಹಿಸುತ್ತಿಲ್ಲ ಯಾಕೆ? ಅಧಿಕಾರಿಗಳು ಮರೆತೆ ಬಿಟ್ಟಿರೆ ಎಂದು ಈ ಕಟ್ಟಡಗಳು.
ಈಗ ಹ್ಯಾಂಗ ಐತ್ರಲ್ಲ ಅದು ವಿಡಿಯೋ, ಮೇನ್ ವಿಡಿಯೋ ವಿಡಿಯೋ ಮ್ಯಾಗ ಒಂದು ಬರ್ತತ್ರ ಚೌಕ ಎಲ್ಲ ಅರಿಶಿನ ಗೆರೆ ಬೀಳ್ತ ನೋಡ್ರಿ. ಗೆರೆ ಬಿದ್ದಾಗ ಹಿಂಗೆ ದವಾ ಬರ್ದು ನೋಡ್ರಿ. ನೀವು ಡೈರೆಕ್ಟ್ ಅದ್ರ ಮ್ಯಾಗ ಬಿಟ್ಟು ಬರಂಗಿಲ್ಲ ಅದು.
ಕ್ಷೇತ್ರದ ಅಭಿವೃದ್ಧಿಗಾಗಿ ರಸ್ತೆ, ಒಳಚರಂಡಿ, ವಿದ್ಯುತ್, ಕುಡಿಯುವ ನೀರು, ಶಿಕ್ಷಣ ಸೇರಿದಂತೆ ಇತರ ಮೂಲ ಸೌಕರ್ಯಗಳನ್ನು ಒದಗಿಸುವುದು ಅಭಿವೃದ್ಧಿಗಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ನಿರಂತರವಾಗಿ ಮಾಡುತ್ತಿದ್ದೇನೆ ಎಂದು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಡಾ ಶೈಲೇಂದ್ರ ಬೆಲ್ದಾಳೆ ಹೇಳಿದರು. ಬೀದರ್ ದಕ್ಷಿಣ ಕ್ಷೇತ್ರದ ನಿರ್ಣ ಗ್ರಾಮದಲ್ಲಿ ನಿರ್ಣ ಗ್ರಾಮದ ರಸ್ತೆಯಿಂದ ಬುತ್ತಿ ಬಸವೇಶ್ವರ ದೇವಸ್ಥಾನದವರೆಗೆ ಸುಮಾರು ಒಂದು ಕೋಟಿ ವೆಚ್ಚದ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಈ ಭಾಗದ ಆರಾಧ್ಯ ದೇವರದ ಬುತ್ತಿ ಬಸವೇಶ್ವರ ದೇವಸ್ಥಾನಕ್ಕೆ ಕಳೆದ ಅನೇಕ ದಿನಗಳಿಂದ ದೇವಸ್ಥಾನದಿಂದ ಗ್ರಾಮದ ರಸ್ತೆ ಸಂಪೂರ್ಣ ಹದಗೆಟ್ಟಿತ್ತು. ಇದರಿಂದ ಜಾತ್ರೆ ಹಾಗೂ ನಿತ್ಯ ದೇವಸ್ಥಾನಕ್ಕೆ ಬರುವ ಭಕ್ತಾದಿಗಳು ಪರದಾಡುವಂತೆ ಆಗಿತ್ತು. ಈ ಬಗ್ಗೆ ಹಲವಾರು ಬಾರಿ ಸ್ಥಳೀಯರು ಮನವಿ ಮಾಡಿದರೂ ಇದೀಗ ನನಗೆ ಎಲ್ಲರೂ ಮತ ನೀಡಿ ನನಗೆ ಅಧಿಕಾರ ನೀಡಿದ್ದಾರೆ. ಹೀಗಾಗಿ ರಸ್ತೆ ಕಾಮಗಾರಿಗೆ ಇಂದು ಚಾಲನೆ ನೀಡಿದ್ದೇನೆ. ಗ್ರಾಮೀಣ ಭಾಗದ ಅಭಿವೃದ್ಧಿಗೆ ರಸ್ತೆಗಳೇ ಬಹಳ ಮುಖ್ಯವಾಗಿರುತ್ತದೆ. ಹೀಗಾಗಿ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿರುವುದರಿಂದ ಸ್ಥಳೀಯರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿಗಳು, ಗುತ್ತಿಗೆದಾರರು ಕಾಮಗಾರಿ ಉತ್ತಮವಾಗಿ ಪೂರ್ಣಗೊಳಿಸಬೇಕು ಎಂದು ಸೂಚಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಗೀತಾ ಮಂಜುನಾಥ್ ಜೋಗಣಿ, ಉಪಾಧ್ಯಕ್ಷ ಸಂಜುಕುಮಾರ್ ಕಿರಣ್, ಮುಖಂಡರಾದ ಶಂಕರ ಬನ್ನಾಳಿ, ರಾಜ್ಕುಮಾರ್ ತೆಳಮನಿ, ಪ್ರಕಾಶ್ ಮೈಲೂರ್, ಶಂಕರ್ ಉದ್ಗಿರೆ, ಶಿವಶರಣಪ್ಪ ಪೊಲೀಸ್ ಪಾಟೀಲ್, ಶಿವಕುಮಾರ್ ಅಂಬಾಡಿ, ಚಂದ್ರಶೇಖರ್ ಪಾಟೀಲ್, ಸೂರ್ಯಕಾಂತ್, ವಿಜಯಕುಮಾರ್, ಈಶ್ವರ್ ಮತ್ತಿತರರು ಉಪಸ್ಥಿತರಿದ್ದರು. ಕಲಬುರಗಿ ಜಿಲ್ಲೆ ಚಿಂಚೋಳಿ ತಾಲೂಕಿನಲ್ಲಿ ಬೃಹತ್ ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಂಡಿರುವುದರಿಂದ ಚಿಂಚೋಳಿಯ ನಗರ ಮತ್ತು ಗ್ರಾಮೀಣ ಭಾಗದ ಅನೇಕ ಬಡ ಜನರಿಗೆ ಉಪಯೋಗವಾಗಿದ್ದರಿಂದ ಈ ಶಿಬಿರವನ್ನು ಹಮ್ಮಿಕೊಳ್ಳಲು ಕಾರಣೀಭೂತರಾದ ಕೇಂದ್ರ ಸಚಿವ ಭಗವಂತ್ ಖೂಬಾ ಒಳ್ಳೆ ಅಭಿವೃದ್ಧಿ ಹರಿಕಾರ ಎಂದು ಜನರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಅನೇಕ ವೈದ್ಯಾಧಿಕಾರಿಗಳು, ಚಿಂಚೋಳಿಯ ಬಿಜೆಪಿ ಹಿರಿಯ ಮುಖಂಡರು ಕಿಎಂ ಬಾರಿ, ಬಿಜೆಪಿಯ ಮಾಜಿ ತಾಲೂಕಾ ಅಧ್ಯಕ್ಷರು ಭೀಮಶೆಟ್ಟಿ ಮುರುಡ, ಬಿಜೆಪಿಯ ವಕ್ತಾರ್ ಶ್ರೀಮಂತ್ ಕಟ್ಟಿಮನಿ ಹಾಗೂ ಅನೇಕ ಗಣ್ಯ ವ್ಯಕ್ತಿಗಳು ಹಾಜರಿದ್ದರು.
ಭಗವಂತ್ ಖೂಬಾ ಎಂ ಪಿ ಸಾಹೇಬರು ಹಾಗೂ ಕೇಂದ್ರ ಸಚಿವರು ಅವರ ನೇತೃತ್ವದಲ್ಲಿ ಇವತ್ತು ಎರಡು ದಿನ ಆರೋಗ್ಯ ಶಿಬಿರ ಯಶಸ್ವಿಗೊಂಡಿದೆ. ಇವತ್ತು ಯಾಕಂದರೆ ಮುಂಬರುವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಏನ ಇಸ್ವಿ ಎಂದು ನಮ್ಮ ನಾಯಕರಾದಂಥ ಭಗವಂತ್ ಖೂಬಾ ಅವರು ಮತ್ತೊಮ್ಮೆ ಎಂ ಪಿ ಆಗಲಿದ್ದಾರೆ, ಕೇಂದ್ರದಲ್ಲಿ ಸಚಿವರಾಗಲಿದ್ದಾರೆ. ಯಾವತ್ತೂ ಜನಗಳ ಮಧ್ಯೆ, ಜನಗಳ ಸಲುವಾಗಿ ಸಾರ್ವಜನಿಕರ ಮನೆ ಬಾಗಿಲಿಗೆ ಯಾವುದೇ ಕಾರ್ಯಕ್ರಮ ತಲುಪಿಸಲು ಯಶಸ್ವಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ಕೆಲವು ಕಾಂಗ್ರೆಸ್ದವ್ರು ಹೇಳ್ತಾರೆ, ಕಾಂಗ್ರೆಸ್ದವ್ರು ಎಲೆಕ್ಷನ್ದಾಗ ರಾಜಕೀಯ ಮಾಡ್ತಾರೆ, ಎಲೆಕ್ಷನ್ದಲ್ಲಿ ಜನಗಳ ಮಧ್ಯೆ ಹೋಗ್ತಾರೆ. ಆದರೆ ನಾವು ಬಿ ಜೆ ಪಿದವರು ಯಾವತ್ತೂ ಜನಗಳ ಮಧ್ಯೆ ಇರ್ತೀವಿ, ಸಾರ್ವಜನಿಕರ ಸೇವೆಗಾಗಿದ್ದೇವೆ ಮತ್ತು ಸರ್ಕಾರದ ಯೋಜನೆಗಳು ಪರಿಣಾಮಕಾರಿ ಮನೆಗೆ ಮುಟ್ಟಿಸ್ತಾ ಇದ್ದೀವಿ ನಾವು ಬಿ ಜೆ ಪಿಯವರು. ಅವರು ಎಲೆಕ್ಷನ್ ಬಂದಾಗೆ ಅಷ್ಟೇ ಅವರು ಕಾಂಗ್ರೆಸ್ದವ್ರು ಮಾಡ್ತಾರೆ, ಅದು ಅಲ್ಲ.
ಯಾವತ್ತೂ ಇವತ್ತು ಆರೋಗ್ಯ ಶಿಬಿರ ಇರ್ಬೋದು, ಕೇಂದ್ರ ಸರ್ಕಾರದ ಯೋಜನೆಗಳು ಇರಬೇಕು, ಯಾವುದೇ ಇರ್ಬೋದು, ಅದು ಏನದ ಯಾವತ್ತೂ ಒನ್ ಅದೇನಂತ ನೋಡ್ರಿ ಹಂಡ್ರೆಡ್ ಪರ್ಸೆಂಟ್ ನಾವು ಬಿ ಜೆ ಪಿದವರು ಸಾರ್ವಜನಿಕರ ಮಧ್ಯೆ ಇರ್ತೀವಿ. ಮುಂಬರುವ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಕೂಡ ನಮ್ಮ ಸಾಹೇಬ್ರೇ ಎಂ ಪಿ ಆಗ್ತಾರೆ, ಕೇಂದ್ರದಲ್ಲಿ ಮತ್ತೊಮ್ಮೆ ಜಯಬೇರಿ ಹೊಡಿತಾರೆ, ಮಂತ್ರಿ ಆಗ್ತಾರೆ ಅಂತ ತಿಳ್ಕೊಂಡು ನಾನು ಹೇಳ ಬಯಸ್ತಾ ಇದ್ದೀನಿ.
ಮಾಜಿ ಸಚಿವರು ಹಾಗೂ ಔರದ್ಬಿ ಶಾಸಕರಾದ ಪ್ರಭು ಬಿ ಚವ್ಹಾಣ್ ಅವರ ಗ್ರಾಮ ಸಂಚಾರ ಕಾರ್ಯಕ್ರಮ ಮುಂದುವರೆದಿದ್ದು, ಫೆಬ್ರವರಿ ಇಪ್ಪತ್ತೈದರಂದು ತಾಲೂಕಿನ ಮುಸ್ತಾಪುರ್, ಜಮ್ಲಾಪುರ್, ಕಪ್ಪೆಕೇರಿ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಸಂಚರಿಸಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದರು. ಹನ್ನೆರಡು ಕೋಟಿಗೂ ಹೆಚ್ಚು ಮೊತ್ತದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಔರದ್ಬಿ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನೂರ ಐವತ್ತೇಳು ಲಕ್ಷ ಮೊತ್ತದ ಹೆಚ್ಚುವರಿ ತರಗತಿ ಕೋಣೆಗಳು, ಎರಡ್ನೂರ ಇಪ್ಪತ್ತು ಲಕ್ಷದ ಸಮಾಜ ಕಲ್ಯಾಣ ಇಲಾಖೆಯ ಮ್ಯಾಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯ, ಎರಡ್ನೂರ ನಲವತ್ತು ಲಕ್ಷದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಪೂರ್ವ ಬಾಲಕಿಯರ ವಸತಿ ನಿಲಯ, ಕಪ್ಪೆಕೇರಿ ಗ್ರಾಮದಲ್ಲಿ ಮುಖ್ಯ ರಸ್ತೆಯಿಂದ ಗ್ರಾಮದವರೆಗೆ ಐವತ್ತೆಂಟು ಲಕ್ಷದ ರಸ್ತೆ ಹಾಗೂ ನಾಗನಪಲ್ಲಿಯಿಂದ ಚಿಂತಾಕಿವರೆಗೆ ನೂರ ಅರವತ್ತು ಲಕ್ಷದ ರಸ್ತೆ, ಪೋಮಾ ತಾಂಡ ಜಂಬಗಿ ಕ್ರಾಸ್ನಿಂದ ಚಿಂತಾಮಣಿ ತಾಂಡದವರೆಗೆ ನೂರು ಲಕ್ಷ ಮೊತ್ತದ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಯನಗುಂದ ಗ್ರಾಮದಲ್ಲಿ ಒಂಬತ್ತು ಲಕ್ಷ ಮೊತ್ತದ ಸಮುದಾಯ ಭವನ, ಜಮಲಾಪುರ್ನಲ್ಲಿ ನೂರ ಮೂವತ್ಮೂರು ಪಾಯಿಂಟ್ ತೊಂಬತ್ತು ಲಕ್ಷ, ಲಾಲು ತಾಂಡದಲ್ಲಿ ನಲವತ್ತೈದು ಪಾಯಿಂಟ್ ಇಪ್ಪತ್ನಾಲ್ಕು ಲಕ್ಷ, ಮೋನಶಂಕರ್ ತಾಂಡದಲ್ಲಿ ಇಪ್ಪತ್ತೆಂಟು ಪಾಯಿಂಟ್ ಎಪ್ಪತ್ತೊಂಬತ್ತು ಲಕ್ಷ, ಮುಸ್ತಪುರ್ನಲ್ಲಿ ತೊಂಬತ್ತೆಂಟು ಪಾಯಿಂಟ್ ಮೂವತ್ತೈದು ಲಕ್ಷ ಮೊತ್ತದ ಜಲಜೀವನ್ ಮಿಷನ್ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಶಾಸಕರು, ಔರದ್ಬಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಕೆಲಸ ಮಾಡುತ್ತಿದ್ದೇನೆ. ಜನತೆಯ ನೋವು ನಲಿವುಗಳನ್ನು ಅರ್ಥ ಮಾಡಿಕೊಳ್ಳುವ ಉದ್ದೇಶದಿಂದ ಗ್ರಾಮ ಸಂಚಾರ ನಡೆಸಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಹಂತ ಹಂತವಾಗಿ ಪರಿಹಾರ ಒದಗಿಸುವ ಕೆಲಸ ನಿರಂತರ ಮಾಡುತ್ತಿದ್ದೇನೆ. ಗ್ರಾಮ ಸಂಚಾರದ ವೇಳೆ ಕುಡಿಯುವ ನೀರು, ರಸ್ತೆ ಸೇರಿದಂತೆ ಜನತೆಗೆ ತೀವ್ರ ಅವ ಅವಶ್ಯಕತೆ ಇರುವ ಅಭಿವೃದ್ಧಿ ಕೆಲಸಗಳಿಗೆ ಚಾಲನೆ ನೀಡಲಾಗಿದೆ ಎಂದು ಹೇಳಿದರು. ಆದ್ಯತೆಯ ಮೇರೆಗೆ ಹಂತ ಹಂತವಾಗಿ ಎಲ್ಲಾ ಸಮಸ್ಯೆಗಳನ್ನು ಪರಿಹರಿಸಲಾಗುವುದೆಂದು ಭರವಸೆ ನೀಡಿದರು. ಮುಸ್ತಫರ್ ಗ್ರಾಮದಲ್ಲಿ ಮಹಿಳೆಯರು ಕುಡಿಯುವ ನೀರಿನ ಸಮಸ್ಯೆಯ ಬಗ್ಗೆ ಗಮನಕ್ಕೆ ತಂದಾಗ ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವ ಉದ್ದೇಶದಿಂದಲೇ ಜೆಜೆಎಂ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದು ತಿಳಿಸಿದರು.
ಮಹಾತ್ಮ ಬಸವೇಶ್ವರ ಮಹಾರಾಜ್ ಕಿ ಜೈ. ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ.
ಆಮೇಲೆ ಜೆ ಜೆ ಆರ್ ಕರೆಸಿ ಪೂರ ಇದು ಮಾಡಬೇಕು. ಆಮೇಲೆ ಕೆಲಸ ಪ್ರಾರಂಭ ಮಾಡಲಿ. ಕೆಲಸ ಮಾಡಿದ್ರೆ ಅವ್ರು ನಾಳೆ ಜೈ ಬರಲಿ, ಎಸ್ ಡಬ್ಲ್ಯೂ ಬರಲಿ, ಎಕ್ವಿಪ್ಮೆಂಟ್ ಮಾಡಲಿ, ಉಳಿದ ಎಷ್ಟು ನಾವು ಇಡಬೇಕು, ಗಾಡಿ ಬರಬೇಕು. ಇಲ್ಲಾಂದ್ರೆ ನಾಳೆ ಅವ್ರು ಅಷ್ಟೇ ಒಂಬತ್ತಕ್ಕೆ ಮಾಡಿದ್ರೆ ಮಾಡೋದು ಬರಲ್ಲ.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.